H D K ಅಂದ್ರೇನೆ ಫುಲ್ ಬ್ಯುಸಿ ಪಾಲಿಟಿಕ್ಸ್. ಸದಾ ಆರೋಪ ಪ್ರತ್ಯಾರೋಪಗಳಲ್ಲಿ ಮುಳುಗ್ತಾ ಇದ್ದ ಎಚ್ ಡಿ Kumaraswamy ಸದ್ಯ ಧಾರ್ಮಿಕ ಕ್ಷೇತ್ರಗಳ ದರ್ಶನದಲ್ಲಿ ತಲ್ಲೀನರಾಗಿದ್ದಾರೆ. ಪೂಜೆ ಪುನಸ್ಕಾರ ಪ್ರಾರ್ಥನೆ ಅಂತ ಭಕ್ತಿಭಾವ ಮೆರೆತಿದ್ದಾರೆ. ಅಷ್ಟಕ್ಕೂ HDK ಧಾರ್ಮಿಕ ಪ್ರವಾಸದ ಹಿಂದಿನ ಸೀಕ್ರೆಟ್ ಏನು? ಪ್ರವಾಸದ ಮಾಸ್ಟರ್ ಪ್ಲಾನ್ ರೂಪಿಸಿದ್ದು ಯಾರು, ಯಾಕೆ ಗೊತ್ತಾ?
ಶನಿವಾರ ಕಾಲಭೈರವನಿಗೆ ಪೂಜೆ ಸಲ್ಲಿಸಿದ್ದ HDK ದಂಪತಿ. ಭಾನುವಾರ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ತೆರಳಿ ಪ್ರಾರ್ಥನೆ. ಪಕ್ಷ ಸಂಘಟನೆ, ರಾಜ್ಯ ಪ್ರವಾಸ, ಕಾರ್ಯಕರ್ತರ ಭೇಟಿ, ಅಭ್ಯರ್ಥಿಗಳ ಪಟ್ಟಿ ಸಿದ್ಧತೆಯ ಗಡಿಬಿಡಿ, ಕೆಸರು ಎರಚಾಟದ ಗಲಿಬಿಲಿಗಳ ನಡುವೆ JDS ರಾಜ್ಯಾಧ್ಯಕ್ಷ H D Kumaraswamy short break ತೆಗೆದುಕೊಂಡಿದ್ದಾರೆ. ಬ್ರೇಕ್ ಅಂದ್ರೆ ಎಲ್ಲೋ ಫಾರಿನ್ಗೆ ಹೋಗಿ ಹಾಲಿಡೇ ಎಂಜಾಯ್ ಮಾಡ್ತಿಲ್ಲ. ಬ್ರೇಕ್ನಲ್ಲೂ ಕುಮಾರಣ್ಣ ಪಕ್ಷವನ್ನ ಅಧಿಕಾರಕ್ಕೆ ತರೋಕೆ ಹರಸಾಹಸ ಪಡ್ತಿದ್ದಾರೆ. ಹೋದಲ್ಲೆಲ್ಲ ಅಪ್ಪ ದೇವ್ರೇ, ಈ ಬಾರಿ ನಮ್ಮ ಕೈಗೆ ರಾಜ್ಯದ ಅಧಿಕಾರ ಕೊಡಪ್ಪ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಇನ್ನು ಕರೆಕ್ಟ್ ಆಗಿ ಹೇಳಬೇಕು ಅಂದ್ರೆ ತೆನೆ ಹೊತ್ತ ಮಹಿಳೆಗೆ ಮುಂದಿನ ಚುನಾವಣೆಯಲ್ಲಿ ವಿಜಯ ಮಾಲೆ ತೊಡಿಸೋಕೆ HDK ಧಾರ್ಮಿಕ ಪ್ರವಾಸ ಕೈಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶನಿವಾರ ಮಂಡ್ಯದ ಕಾಲಭೈರವನಿಗೆ ಅಮಾವಾಸ್ಯೆ ಪೂಜೆ ಸಲ್ಲಿಸಿದ್ದಾರೆ. ಅಲ್ಲದೆ ನಿನ್ನೆ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು. ಒಟ್ಟು ಐದು ದಿನಗಳ ಧಾರ್ಮಿಕ ಪ್ರವಾಸದಲ್ಲಿರೋ ಅವರು ಪೂಜೆಗಳನ್ನ ಸಲ್ಲಿಸಿ ಭಗವಂತನನ್ನ ಒಲಿಸಿಕೊಳ್ಳೋ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ.
ವಿಶೇಷ ಏನಿಲ್ಲ, ನಮ್ಮ ಕುಟುಂಬದಲ್ಲದು ಪ್ರತಿ ವರ್ಷ ಹೋಗ್ತೀವಿ. ಅದಕ್ಕೆ ಈಗ ಚುನಾವಣಾ ವರ್ಷ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಎಲ್ಲ ಒಂದು ಕಡೆ ಸಾರ್ವಜನಿಕವಾಗಿ ಸ್ವಲ್ಪ ಹೆಚ್ಚಿನ ಮಹತ್ವ ಪಡೀತಾ ಇದೆ. ನಮ್ಮ ಕುಟುಂಬ, ನಮ್ಮ ತಂದೆಯವರ ಕಾಲ ಆಗಲಿ, ನಮ್ಮ ತಾತ ಅಜ್ಜಿಯವರ ಕಾಲದಿಂದಲೂ ದೇವರನ್ನು ನಂಬೇ ನಾವೇನು ಬಂದಿದ್ದೇವೆ. ದೇವರ ಮೇಲೆ ಆ ಒಂದು ನಂಬಿಕೆಯನ್ನು ಮುನ್ ಉಳಿಸ್ಕೊಂಡಿದ್ದೇವೆ, ಮುಂದಕ್ಕೂ ಅದು ಇದ್ದೇ ಇರುತ್ತೆ. ಕೆಲವು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂಥ ಪ್ರತಿ ವರ್ಷ ನಾವು ಕೊಲ್ಲೂರಿಗಿರ್ಬೋದು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಕ್ಕಂಥ ಪ್ರತಿ.
ಇನ್ನು ಇವತ್ತು ಎಚ್ ಡಿ Kumaraswamy ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಾನಕ್ಕೆ ತೆರಳಲಿದ್ದಾರೆ. ಮೂಕಾಂಬಿಕೆಯ ಕ್ಷೇತ್ರದಲ್ಲಿ ಚಂಡಿಕಾ ಹೋಮವನ್ನ ನೆರವೇರಿಸಲಿದ್ದಾರೆ. ನಾಳೆ ಮಂಗಳವಾರ ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನಕ್ಕೆ ಭೇಟಿ ನೀಡಲಿದ್ದಾರೆ. ಮಂಜುನಾಥನ ಎದುರು HDK ದಂಪತಿಯ ತುಲಾಭಾರ ಸಹ ನಡೆಯುತ್ತೆ. ಅಲ್ಲದೆ ಬುಧವಾರ ಕುಕ್ಕೆ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ತೆರಳಲಿರುವಂತಹ Kumaraswamy ಇಷ್ಟಾರ್ಥ ಸಿದ್ಧಿ ಪೂಜೆ ನೆರವೇರಿಸಲಿದ್ದಾರೆ.
ಮೂಲಗಳ ಪ್ರಕಾರ ಬೆಂಗಳೂರು ಮೂಲದ ಜ್ಯೋತಿಷಿಯೊಬ್ಬರ ಸೂಚನೆ ಮೇರೆಗೆ ಅನಿತಾ ಕುಮಾರಸ್ವಾಮಿ ಧಾರ್ಮಿಕ ಪ್ರವಾಸವನ್ನ ಏರ್ಪಡಿಸಿದ್ದಾರೆ. ಪತ್ನಿ ಅನಿತಾ ಅಣತಿಯಂತೆ ಧಾರ್ಮಿಕ ಪ್ರವಾಸಕ್ಕೆ ಕುಮಾರಸ್ವಾಮಿ ಅಣಿಯಾಗಿದ್ದಾರೆ. ಹೀಗೆ ಸರಣಿ ಭೇಟಿ ಮತ್ತು ನಿಗದಿತ ಪೂಜೆಗಳಿಂದ ಪಕ್ಷಕ್ಕೆ ಒಳಿತಾಗುತ್ತೆ. ಜೊತೆಗೆ ಆಗಾಗ್ಗೆ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರುವಂತಹ ಕುಮಾರಸ್ವಾಮಿ ಆರೋಗ್ಯ ಸುಧಾರಣೆಯಾಗಲಿದೆ ಅನ್ನೋದು ಅನಿತಾ ಕುಮಾರಸ್ವಾಮಿ ಅವರ ನಂಬಿಕೆಯಂತೆ. ಇನ್ನು ಶನಿವಾರ ಆದಿಚುಂಚನಗಿರಿಯಲ್ಲಿ ಅಮಾವಾಸ್ಯೆ ಪೂಜೆ ಸಲ್ಲಿಸುವ ಮುಖಾಂತರವಾಗಿ ಆರಂಭವಾಗಿರೋ HDK ಧಾರ್ಮಿಕ ಪ್ರವಾಸ ಸುಬ್ರಹ್ಮಣ್ಯದಲ್ಲಿ ಇಷ್ಟಾರ್ಥ ಸಿದ್ಧಿ ಪೂಜೆಯೊಂದಿಗೆ ಅಂತ್ಯಗೊಳ್ಳಲಿದೆ. ಒಟ್ನಲ್ಲಿ ಒಂದು ದಶಕದಿಂದ ಪಕ್ಷವನ್ನ ಅಧಿಕಾರಕ್ಕೆ ತರೋಕೆ ಶತ ಪ್ರಯತ್ನ ನಡೆಸ್ತಾ ಇರುವ HDK ಇದೀಗ ಕುರ್ಚಿಗಾಗಿ ದೇವರ ಮೊರೆ ಹೋಗಿದ್ದಾರೆ. ನಾವಿನಯ್, ಟಿವಿ ನೈನ್, ಬೆಂಗಳೂರು.